Hi all, welcome back to Savitri Halli Sogadu YouTube channel. ಇವತ್ತು ನಾನು ಡೇ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಮಾರ್ನಿಂಗ್ ರೂಟೀನ್ ಇದೆ. ಮಾರ್ನಿಂಗ್ ಎದ್ದ ತಕ್ಷಣ ನಮ್ಮಮ್ಮ ಮತ್ತು ನಮ್ಮ ಕಾಕು ಇಬ್ಬರು ಹಾಲು ಕರೆಯೋದಕ್ಕೆ ಹೋಗ್ತಾರೆ. ನಮ್ಮ ಮನೆಯಲ್ಲಿ ಏನಿಲ್ಲ ಅಂದರೆ ಒಂದು ಹತ್ತರಿಂದ ಹನ್ನೆರಡು ದನ ಮತ್ತು ಆಕಳುಗಳಿವೆ. ಸೊ ಮಾರ್ನಿಂಗ್ ರೂಟೀನ್ ಇದೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಮತ್ತು ನಮ್ಮ ಕಾಕು ಇಬ್ಬರು ಹಾಲು ಕರೆಯೋದರಲ್ಲಿ ಬ್ಯುಸಿ ಇರ್ತಾರೆ ಮಾರ್ನಿಂಗ್ ಟೈಮಲ್ಲಿ. ಸೊ ಅವಕ್ಕೆ ತಂದಿಟ್ಟಿರುವಂಥ ಮೇವು ಇದೆಲ್ಲ, ಆಮೇಲೆ ಮೇವು ಕಟ್ ಮಾಡುವಂಥ ಮಷೀನನ್ನು ಇದೆ. ಮಷೀನಿಂದ ಅವಕ್ಕೆ ಮೇವನ್ನು ಕಟ್ ಮಾಡ್ತಾರೆ. ನಮ್ಮದು ಫ್ಯಾಮ್ಲಿ ವ್ಯವಸಾಯ ರಿಲೇಟೆಡ್ ಫ್ಯಾಮ್ಲಿ ಇರೋದ್ರಿಂದ ಮನೆಯಲ್ಲಿ ದನ, ಹಸು, ಕರ, ಆಮೇಲೆ ಈ ಥರ ಮೇವು ಇದೇ ಡೈಲಿ ರೂಟೀನ್ ಅಂತಲೇ ಹೇಳ್ಬೋದು. ಇವತ್ತು ಮನೆಯಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ಸಜ್ಜಕದ ಹೋಳಿಗೆಯನ್ನು ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ವೈನಿ ಹೋಳಿಗೆಯನ್ನು ಮಾಡಿ ಮಾಡಿ ಕೊಡ್ತಾ ಇದ್ದಾರೆ ಒಂದೊಂದಾಗಿ. ಆಮೇಲೆ ನಮ್ಮ ಕಾಕು ಒಲೆ ಮೇಲೆ ಹೋಳಿಗೆಯನ್ನು ಬೇಯಿಸ್ತಿದ್ದಾರೆ. ಏನೇ ಅಂದ್ರೂ ಒಲೆ ಮೇಲೆ ಮಾಡಿರುವಂಥ ಅಡುಗೆನೇ ಸೂಪರ್. ಗ್ಯಾಸ್ ಮೇಲೆ ಬೇಗ ಆಗುತ್ತೆ, ನೀಟಾಗಿರುತ್ತೆ, ಓಕೆ. ಬಟ್ ಒಲೆ ಮೇಲೆ ಮಾಡಿರುವಂಥ ಅಡುಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾವು ಇವಾಗಲೂ ಒಲೆನೇ ಜಾಸ್ತಿ ಯೂಸ್ ಮಾಡ್ತೀವಿ. ಗ್ಯಾಸು ಯೂಸ್ ಮಾಡ್ತೀವಿ, ಅದ್ರ ಜೊತೆಗೆ ಒಲೆನೂ ಜಾಸ್ತಿನೇ ಯೂಸ್ ಮಾಡ್ತೀವಿ. ಸೊ ಇವತ್ತು ಹೋಳಿಗೆ ಮಾಡ್ತಿದ್ರಲ್ಲ, ಅದ್ರ ಸಲುವಾಗಿ ಒಲೆ ಮೇಲೇ ಹೋಳಿಗೆಯನ್ನು ಬೇಯಿಸ್ತಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಹೋಳಿಗೆ ರೆಡಿ ಆಗುತ್ತೆ ಅಂಥೇಳಿ ಒಲೆನೇ ಯೂಸ್ ಮಾಡ್ತಿದ್ದಾರೆ.
ಆಮೇಲೆ ಇಲ್ಲಿ ಹೋಳಿಗೆನ ಮಾಡಿ ಟೇಬಲ್ ಮೇಲೆ ಒಂದು ಪೇಪರನ್ನು ಹಾಕಿ ಹೋಳಿಗೆನ ಈ ಥರ ಹಾಕ್ತಾಯಿದ್ದೀವಿ. ಬಿಸಿ ಬಿಸಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಸಜ್ಕದ ಹೋಳಿಗೆ. ಸೊ ಸ್ವಲ್ಪ ಆರಿದ ಮೇಲೆ ಸಜ್ಕ ಹಾಲು ಇಲ್ಲಾಂದರೆ ಸಜ್ಕದ ಹೋಳಿಗೆ, ತುಪ್ಪ, ಸಂಡಿಗೆ ತಿಂದರೆ ರುಚಿ ಚೆನ್ನಾಗಿರುತ್ತೆ. ಸೊ ಅದರ ಸಲುವಾಗಿ ಇಲ್ಲಿ ಹೋಳಿಗೆನ ಒಂದು ಪೇಪರ್ ಮೇಲೆ ಆರೋದಕ್ಕೆ ಹಾಕ್ತಾಯಿದ್ದೀವಿ. ಇಲ್ಲಿ ಉತ್ತರ ಕರ್ನಾಟಕದ ಕಡೆ ಒಂದು ಪದ್ಧತಿ ಇದೆ. ಅದೇನಂತಂದರೆ ಶ್ರಾವಣ ಮಾಸದಲ್ಲಿ ಅದು ನಾಗರ ಪಂಚಮಿ ಹಬ್ಬದ ಟೈಮಲ್ಲಿ ಎಂಗೇಜ್ಮೆಂಟ್ ಆಗಿರುತ್ತಲ್ಲ, ಸೊ ಅಂಥ ಹುಡುಗಿಯರಿಗೆ ಅವ್ರ ಗಂಡನ ಮನೆಯವರು ಗಿಫ್ಟನ್ನು ಕೊಡೋದು. ಹುಡುಗಿಯರಿಗೆ ಗಂಡನ ಮನೆ ಕಡೆಯಿಂದ ಗಿಫ್ಟನ್ನು ಕಳಿಸ್ಕೊಡ್ತಾರೆ. ಈ ಸೈಡ್ ಅದನ್ನು ಕೊಬ್ಬರಿ ಕೊಡೋದು ಅಂಥೇಳಿ ಕರೀತಾರೆ. ಸೊ ಇವತ್ತು ನಮ್ಮ ಮನೇಲಿ ಅದೇ ಪ್ರಿಪ್ರೇಷನ್ ನಡೀತಾ ಇದೆ. ಆಲ್ರೆಡಿ ನಮ್ಮ ತಮ್ಮ ಅಂದಿಬ್ಬರದು ಎಂಗೇಜ್ಮೆಂಟ್ ಆಗಿದೆ. ಸೊ ಇಬ್ಬರು ಹುಡುಗಿಯರಿಗೆ ಗಿಫ್ಟನ್ನು ಕೊಡ್ತಿದ್ದಾರೆ, ಇವತ್ತು ಕೊಬ್ಬರಿಯನ್ನು ಕೊಡ್ತಿದ್ದಾರೆ. ಸೊ ಇಲ್ಲಿ ಅವ್ರಿಗೋಸ್ಕರ ಸೀರೆಯನ್ನು ತೊಗೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಕೊಬ್ಬರಿ, ಆಮೇಲೆ ಸ್ವೀಟ್ ಅಂಥೇಳಿ ರವೆ ಉಂಡಿಯನ್ನು ಮಾಡಿದ್ದಾರೆ. ಆಮೇಲೆ ಜಸ್ಟ್ ಸೀರೆ ಅಷ್ಟೇ ಕೊಡೋದಲ್ಲ, ಅವ್ರಿಗೆ ಏನು ನೆಸೆಸರಿ ಮೇಕಪ್ ಸೆಟ್ ಇರುತ್ತಲ್ಲ ಅದೆಲ್ಲನೂ ಇಲ್ಲಿ ಗಿಫ್ಟನ್ನು ಕೊಡಬೇಕು. ಎಂಗೇಜ್ಮೆಂಟ್ ಆದ ಹುಡುಗಿಯರಿಗೆ ಅವ್ರ ಗಂಡನ ಮನೆ ಕಡೆಯವರು ಕೊಡುವಂಥ ಇದೊಂದು ಸಂಪ್ರದಾಯವಾದಂಥ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಮನೆಯಲ್ಲಿ ಸೀರೆ, ಆಮೇಲೆ ಕೊಬ್ಬರಿ, ರವೆ ಉಂಡೆ, ಆಮೇಲೆ ಅವ್ರಿಗೆ ಬಿಂದಿ ಪ್ಯಾಕೆಟ್ಸು, ಆಮೇಲೆ bangles, powder, nail polish, clips ಇಂಥವೆಲ್ಲನೂ ತೊಗೊಂಬಂದಿದ್ರು ಅವ್ರಿಗೆ ಕೊಡೋದಕ್ಕೆ ಸಲುವಾಗಿ. ಸೊ ಇದೊಂದು ಸಂಪ್ರದಾಯ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಚಾಲ್ತಿಯಲ್ಲಿದ್ದೇನೆ ಅಂತಲೇ ಹೇಳ್ಬೋದು.
ಸೊ ಇದಾಗಿತ್ತು ಇವತ್ತಿನ ಸೊ ಇದಾಗಿತ್ತು ಇವತ್ತಿನ ನನ್ನ day vlog. So thank you for watching my YouTube channel. ಹೀಗೆ ನನ್ನ ಚಾನಲನ್ನು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.